ದಿಂಪನ ಬಾ.
ಏನ್ ಮಾಡ್ತಾ ಇದ್ದೆ?
ಲೈವ್.
ನಾನು ಮಾಡ್ತೀನಿ.
ಬೈ ಕಡೆ.
ಆ ಕಡೆ ಈ ಸೊಳ್ಳೆ ಮೇಲೆ ಕುತ್ಕೋಬೇಕು.
ಆಯ್ತು, ಕುತ್ಕೋ.
ಆ ಚಪ್ಪಲಿ ಬಿಟ್ಟು ಬಿಡ್ತೀನಿ.
ಬಿಡು.
ಇಲ್ಲೇ ಬಿಡ್ತೀನಿ.
Hi.
Hi.
Had your dinner?
I D Inner.
Dinner.
ಲೋಟ ನೋಡಿ.
What are you doing?
ನೋಡಿ.
What are you doing, all of you?
ನೋಡಿ.
Tell me, Dimpana, tell me, what are you doing?
ಇದರಲ್ಲಿ
What are you doing?
What are you doing?
<clears throat> Come to my live.
ನೋಡಿ. ಕಣ್ ಕಣ್ಲೈವಿಂಗ್.
Come come to my live. Come.
Come ನೋಡಿ.
Come.
ಕಂಬಡ.
Come to.
Come ನೋಡಲ್ಲ.
Come ಹೇಳಲ್ಲ, ಇನ್ನೇನು ಹೇಳ್ತೀಯಾ? ನಿಮ್ಮ ಸ್ಕೂಲಲ್ಲಿ ಏನೇನು ಹೇಳ್ಕೊಟ್ಟವ್ರೆ ಹೇಳಪ್ಪ.
ಆ ಇ ಉ ಈ ಆ.
ಅವೆಲ್ಲ ಎಲ್ಲಿ ಹೇಳ್ಕೊಟ್ಟವ್ರೆ?
ಏ ಕೊಟ್ಟ.
ರೈಮ್ಸ್ ಯಾವ್ದಾದ್ರು ಹೇಳ್ಕೊಟ್ಟವ್ರೆ?
Rain, rain, go rain.
ಹಾಂ.
Johnny, Johnny, yes, Papa. Eating sugar, no, Papa.
ಹಾಂ, telling.
Telling lying. Ha, ha, ha.
<laughs> Telling lie.
Telling lying.
Open your mouth.
Ha, ha, ha.
ಹೆಂಗ ಹ ಹೇಳೋದು?
Ah, ah, ah. E, e.
<laughs> ಆಮೇಲೆ <clears throat> Johnny Johnny.
Johnny, Johnny, yes, Papa. Eating sugar, no, Papa.
ಹ್ಞೂ.
Telling lying.
ಹ್ಞೂ. ಹ್ಞೂ.
Telling lying.
ಹ್ಞೂ.
ಎತ್ಕೊಳ್ಳಮ್ಮ ಲೋಟ.
ಏನ?
Telling lying. Voice Papa. Telling lying. Papa. Telling.
ಯಾಕೆ ವೇಸ್ಟ್ ಮಾಡ್ತೀಯಲ್ಲ, ಯಾಕೆ ಎತ್ಕೊಂಬರೋದು ನೀನು? ಆಂಟಿಗೆ ಹೇಳ್ತೀನಿ ಇರು, ಬರಲಿ. ಪ್ಲೀಸ್ ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಲೈವ್ಗೆ ಜಾಯಿನ್ ಆಗಿರೋರು ಎಲ್ಲರೂ ಕೂಡ ಮೆಸೇಜ್ ಮಾಡಿ. ಹೈಡಲ್ಲಿ ಇರಬೇಡಿ. ನ್ಯೂ ಮೆಂಬರ್ಸ್ ಯಾರಿದ್ದೀರಾ ದಯವಿಟ್ಟು ಸಪೋರ್ಟ್ ಮಾಡಿ. ಹಾಯ್ ಮಂಜುನಾಥ್ ಅವರೇ, ಊಟ ಆಯ್ತಾ? ಅಮ್ಮ ಇರು ಹೇಳ್ತೀನಿ. Super, thank you.
ಅದು ಕುಯ್ದ್ಬಿಟ್ಟು ಕುಯ್ದ್ಬಿಟ್ಟು ಅಲ್ಲಲ್ಲೇ
ಊಟ ಆಯಿತು, ನಿಮ್ದಾಯ್ತಾ?
ಎಲ್ಲ
ನಮ್ಮ ಮಿಷನ್ನು ರಿಟರ್ನ್ ಹೊಡಿತವೆ.
ಆಚೆ ಬೇಡ ಕುಯ್ದು ಆಚೆ ಇದಕ್ಕೆ ಕೇಳ್ಬೇಕಾರೆ
ಆಕ್ಸರ್ಬೇಡಲ್ಲಿ ಕುಯ್ದ್ರೆ ಅದು ಓಪನ್ ಮಾಡಿ ಮತ್ತೆ ಆ ಚಪ್ಪ ಓಪನ್ ಆಗಬೇಕು. ಆ ಗೇಜ್ ಏನೈತೆ ಆ ಚಪ್ಪನೂ ಓಪನ್ ಆಗಬೇಕು.
ಫಸ್ಟು ಏಕ ಏಕ ಕುಯ್ಕೊಂಡೋಗದ ಪಕ್ಕಕ್ಕೆ ಹೆಂಗೆ ಗೀರ್ ಹಾಕೊಂಡು ಮಾಡ್ಕೊಂಡು
ಒಂದ ಕೊಡು, ಒಂದ್ ಕೊಡು.
ಕೇಳು
ಯಾಕಮ್ಮ ಎಲ್ಲ ವೇಸ್ಟ್ ಮಾಡ್ತಾ ಇದೀಯಾ?
ಹಾಕೊಳ್ಳ.
ಅದು ಏನಾದ್ರು ಕೊಡೋದು ಬೇಕಾದ್ರೆ ಮಾಡಿಕೊಡು. ಆಮೇಲೆ ಅಲ್ಲಲ್ಲೇ ಇಲ್ಲ ಅಂದ್ಬಿಟ್ಟು ತಂತಿ ಕಟ್ಟೋದು.
ಅಯ್ಯೋ, ಇದೊಂದು ಬಿದ್ದ.
ಹೇಳ್ಬೇಕು ನೀವೇ ಮಂಜುನಾಥ್ ಅವರೇ, ನೀವೇ ಹೇಳ್ಬೇಕು ಯಾವ ಊರು ನಿಮ್ದು. ಜಾರ್ ಬಿದ್ಯಾ ಸುಮ್ಮನೆ, ಆಮೇಲೆ ಲೇಟ್ ಆಗುತ್ತೆ. ಬೈಲಿ ಅಮ್ಮು, ಬೈಲಿ ಇಲ್ಲಿ ಕೂರ್, ಬೈಲಿ ಸ್ವಲ್ಪ ಹೊತ್ತು. ಒಂತಾಗಿರಲ್ಲ ನೀನು, ಬೈಲ್ ಏಟ್ ಮಾಡ್ಕಂತೀಯ.
ನೀನು
ಕುತ್ಕ. ರೋಸ್ ಯಾವ್ದಿದು? ಸ್ವಾಮಿ ಇಟ್ಟಿರೋದು ಯಾಕೆ ತೆಗ್ದಿದ್ದು?
ಓನರ್ ತಂದ್ಕೊಟ್ರೆ ನಾವು ಓಕೆ ಆಯ್ತು. ಓನರ್ ತಂದು ಕೊಟ್ಟಿಲ್ಲ, ನಾನು ಈಗ ಓನರ್ ತಪ್ಪದು ನಮ್ದಲ್ಲ. ನಾನು ಸಾಂಬಾರಲ್ಲಿ ಹೇಳಿದ್ದೆ, ನಾನು ಯಾವ
ಒಂದ್ ಚಪ್ಪಲಿ ಹಾಕೋಣ.
ಏ ಅದಾಕ ಉಲ್ಟಂ ಪಲ್ಟ ಹಾಕೊಂಬೇಡ. ಆ ತೆಗಿ ಅದನ್ನ, ಕವರ್ ತೆಗಿ, ಕವರ್ ತೆಗಿ.
ತೆಗಿಯಲ್ಲ, ತೆಗಿಯಲ್ಲ.
ಹಾ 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 ಹಾ, ನೀನು ಇದೆಯಲ್ಲ ನೀನು.
ಇಲ್ಲಿ ಇದಕ್ಕೆ ಕುಂದ್ರಿಸಿ
ಮಗಳು ತೋರಿಸಿ
ಫೋರ್ ತೌಸಂಡ್ ಅದು.
ಅವಳ ಆಟ ನೋಡ್ತೀರಾ?
ಸದ್ಯಕ್ಕೆ
ಇರಿ ಡಿಂಪನ ಬಾಯ್ಲಿ.
ನೀರು ಹೋಗ್ಬೇಕಲ್ಲ ನಮ್ದು, ಅದಕ್ಕೆ ನೀರು ಸದ್ಯಕ್ಕೆ
ಡಿಂಪುವ, ಏ ಡಿಂಪುವ,
ಮಳೆ ಬಂದಾಗ
ಸದ್ಯಕ್ಕೆ ಹೋಗಲ್ಲ ಮಳೆ.
ಬಾ ಮಗ್ಲಿ, ಬಾಮ್ಮ ಇಲ್ಲಿ.
ಹಾಂ ಮಾಡು. ಇದಕ್ಕೆ ಇಂಥ ಶೀಟ್ ಹಾಕೋಣಂತೆ.
ಅಮ್ಮೋ ಬಾ.
ಈ ಬಿಸಿಲು ಬಿಸಿಲು ಇಟ್ಕೊಂಡಿರ್ಬಾರ್ದಂತೆ
ಅಯ್ಯೋ ಅದೇನು ಅವತಾರ ಆಡ್ತಿದ್ಯಾ, ಬಾಮ್ಮ.
ಇಂಥ ಆರಾಗ ಆದ್ರೂ ನಾನು ಹಾಕ್ಕೊಂಡ್ಬರ್ತೀನಿ.
ಹಾಯ್ ಮಾಡು.
ಆರೇನು ಬೇಡ.
ಹಾಯ್ ಏನು?
I.
Hi
ಬಿಸಿಲು ಹೊಡಿಬಾರ್ದು, ಇದು ಬಿಸಿಲು ಹೊಡಿಬಾರ್ದು ಆಮೇಲೆ.
ಹಾಯ್.
I.
ಬರೀ ಒಂದು ನಾಲ್ಕು
ಇಲ್ಲಿ ನೋಡಿಲ್ಲಿ, ನನ್ನ ನೋಡು.
ಮಾಡ್ಕೊಂಬರ್ತೀನಿ.
ಒಂದ್ಸಲ ನೋಡು ನೀನು ಆಟ ಆಡಿವಂತೆ.
ಎಡ್ಜಿಗೆ ಬಂತು ಅಂದ್ರೆ ಅದಕ್ಕಿಂತ ಈ ಪಟ್ಟಿ
Right, right, go away. Come on, little Johnny wants to play. You know?
Ayyappa, ಹೊಡಿತೀಯಲ್ಲಮ್ಮೋ.
ರಮೇಶಣ್ಣ, ಅವ್ನು ನಿನ್ಗೆ ಏನ್ ಹೇಳ್ತಿರೋದು ಗೊತ್ತಾ? ಇಲ್ಲಿಗೆ ಹಿಂಗ್ ಪಟ್ಟಿ ಕೊಡ್ಸಿ, ಇಲ್ಲಿಗೆ ಹಿಂಗ್ ಕೊಡ್ಸಿ ಅಂತ ಹೇಳಿ.
Rain, rain, go away.
ಅಲ್ಲ, ಹಿಂಗೆ ಕೊಡ್ತಾರೆ, ಹಿಂಗೆ ಕೊಟ್ಬಿಟ್ಟು.
ಏ ಹುಷಾರು,
ಈ ಕಡೆ ಕೊಡ್ಸೋದು ಇವ್ರು ಹೇಳ್ತಿರೋದು.
ಹ್ಮ್.
ಹಿಂದಕ್ಕೆ ತಳ್ಬೇಡ ಆಟೋಗೆ.
ಹಿಂಗೆ ಕೊಟ್ಬಿಟ್ಟು ಮೇಕೆ ಕೆಳಕ್ಕೆ ಎಡ್ಜಿಗೆ ಬರ್ತವೆ.
ಹೌದಾ? I say.
ಕುಡಾಕ್ಬಿಡು ಹೇಳ್ತೀನಿ,
ಹಿಂಗ್ ಕೊಡ್ಬೇಕು.
ಕುಡಾಕ್ಬಿಡು.
ಈ ಕಡೆಗೆ ಮಳೆ, ಈ ಕಡೆಗೆ ಮಳೆ, ಈ ಕಡೆಗೆ ಮಳೆ.
ಕುಡಪುಲ್ಟಿ.
ಹ್ಮ್
ಹಂಗೆ.
Rain, rain, go away.
ಹಾ, ಈ ಮೇಕೆ ಕಡೆಗೆ ಹೋಗೋದು ಮಳೆ ಎಲ್ಲಿ ಹೊಡಿತೀರ?
Come,
ಹಂಗೆ ಕೊಡ್ಸೋದು.
ಹಾ.
little Johnny wants to play.
Little Johnny wants to play, rain rain go away,
hmm.
come again
Come again.
another day.
Another day.
Rain rain go away.
ಅಲ್ಲಿಗೆ ಇದು ನೋಡ್ರೆ ಇದ್ಬಿಟ್ಟವಲ್ಲ ಥ್ರೆಡ್ನ ಹಿಂಗ್ ಹಾಕ್ತವೆ. ಸ್ಕ್ರೂ ಹೊಡೆದ್ಬಿಟ್ಟು ಅಲ್ಲಿಗೆ ಹಾಕಿ ಟೈಟ್ ಮಾಡ್ಬಿಟ್ರೆ ಆಗಲ್ಲ.
ಆ್ಯಂಕರ್ ಬೋಲ್ಟ್.
ಹಾಂ, ಬಿಗ್ಗಿಯಾಗಿರ್ತೈತಿ ಇನ್ನ.
ಇದಕ್ಕೆ ಬಿಸಿಲು
ಏ ಡಿಂಪನ, ಯಾರು ನಿನಗೆ ಕೊಟ್ಟಿದ್ದು ಲೋಟಗಳು?
ಹಂಗಾರೆ ಇಲ್ಲಿಗೆ ಹಾಕೋಬೇಕು. ಮೇಲಕ್ಕಿಂತ ಇಲ್ಲಿಗೆ ಹಾಕೊಂಡು ಬೆಸ್ಟ್.
ಹಾ, ಕಾಲಿರ್ತಾವ?
ಇದಕ್ಕೆ ನಾನಿದ್ದಷ್ಟು ಬಿಸಿಲು
ಕಾಲಿರ್ತವೇನಮ್ಮ?
Mm-hmm.
ಹೇಳು ನೀನೆ.
ಇಲ್ಲಿಗಾದ್ರೂ ಹೊಡಿಯಲ್ಲ, ಎಡ್ಜಿಗೆ ಹಾಕಿದ್ರೆ ಹೊಡಿಯಲ್ಲ.
ಅಣ್ಣ, ಇದಕ್ಕೆ ಬಾಣ ಸಾಕು. ತಲೆ ಕೆಡ್ಸ್ಕೊಳಲ್ಲ.
ಇರೋ
ಅಣ್ಣ, ಒಂದು ಲೆಂತ್ ಎಷ್ಟು ಬರುತ್ತಣ್ಣ? ಎಷ್ಟು ಬರುತ್ತಣ್ಣ ಒಂದು ಲೆಂತ್? ಒಂದು ಚೂರು.
ಇದು ಒಂದೇ ಚೂರ ಹತ್ತು ಅಡಿ, ಹದಿನೈದು ಅಡಿ, ಇಪ್ಪತ್ತಡಿ, ಹದಿನೆಂಟು ಅಡಿವರೆಗೂ ಬರ್ತವೆ.
ಹಾಂ, ಇಪ್ಪತ್ತಡಿ ಅನ್ಕ ಇಪ್ಪತ್ತಡಿ ಅನ್ಕೊಳಪ್ಪ. ಇಪ್ಪತ್ತಡಿಗೆ ಐದು ಆತವೆ. ಐದೈದು ಅಡಿಗೆ ಒಂದೊಂದು ಐದೈದು ಅಡಿ ಎಲ್ಲಿಗೆ ಬರ್ತೈತೆ ಹೇಳಿ? ಇಲ್ಲಿಗೆ ಬರ್ತೈತೆ ನಿನಗೆ. ತರ್ತೆ ಹಿಂಗೆ ತರ್ತೆ ಇಲ್ಲಿಗೆ ಬರಲ್ವ ರಮೇಶಣ್ಣ? ಐದು ಅಡಿ.
ಹಾಂ, ಸರಿ, ಐದು ಅಡಿ ಇಲ್ಲಿಗೆ.
ನಿನಗೆ ಫುಲ್ ಗ್ರಿಪ್ ಬಂದ್ಬಿಡ್ತೈತೆ. ಅಲ್ಲಿ ಒಂದು ಪೈಪ್, ಒಂದು ಲೆಂತ್ ಪೈಪ್ ತಂದು ನೀನು ಮಾಡ್ಸ್ಕೊಂಬಂದ್ರೆ ಫುಲ್ ಬಿಗಿ ಬರ್ತೈತೆ. ಗಾಳಿಗೂ ಎತ್ತೋ ಚಾನ್ಸ್ ಇರಲ್ಲ. ನಾನು ಹೇಳೋದು ಕೇಳೋಣ ಇಲ್ಲಿ.
ಅದಕ್ಕೆ ಸೆಟ್ ಮಾಡ್ಬಿಟ್ಟು ಶೀಟು ಇನ್ನೂ ಒಂದು ನಾಲ್ಕು ಇಂಚ್ ಮುಂದಕ್ಕೆ ಮುಚ್ಕೊಳ್ಳೋಣ ಬೇಕಾದ್ರೆ.
ಯಾವ ಥರ ಬರುತ್ತೆ?
ಯೂಸ್ ಆಯ್ತವೆ, ಇರೋ ಯೂಸ್ ಆಯ್ತವೆ, ಹಿಂದೆ ಉಳಿಯೋದು ಯೂಸ್.
ನಾನು ಮಾಡ್ಬೋದಾ? ಮಾಡ್ಕೊಡ್ತೀಯಾ?
ನೀನು ಮಾಡ್ಕೊಂಬಂದ್ರೆ
ಹ್ಞೂ.
ಪೈಪ್
ಪೈಪ್ ಅದು ಆಮೇಲೆ ನೋಡ್ಕೊಳ್ಳೋಣ.
ಕೊಡೋಣ.
Pokemon.
ಅದು
Guru Vishnu.
ಇದು
ಹ್ಞೂ ಹ್ಞೂ
Ah.
ಪೈಪ್ ಹಾಕೋಣ ಆಮೇಲೆ.
Guru Sasa.
ಹಾಂ. ಪರಬ್ರಹ್ಮ
Paramahansa.
ತಸ್ಮೈ ಶ್ರೀ ಗುರುವೇ ನಮಃ.
Tasmai Namaha.
ಗುರು ಬ್ರಹ್ಮ ಗುರು ವಿಷ್ಣು
Rama. Vishnu.
ಗುರುದೇವೋ ನಮಃ.
Gurudev. Maha.
ಗುರು ಸಾಕ್ಷಾತ್ ಪರಬ್ರಹ್ಮ ಗುರುವೇ ನಮಃ.
Guru Satya. Sarvamma. Namaha.
ಯಾರು ಹೇಳ್ಕೊಟ್ಟಿದ್ದು? ಮಾಮ. ಹ್ಞೂ.
Guru
ಹಾಂ.
Guru Vishnu.
By.
ಆವಾಗ ಹಾಕಿದ್ರೆ ಬೇಸಿಗೆಲ್ಲ ಆವಾಗ ಪೈಪ್ ಬೇಸಿಗೆ ಹಾಕಿದ್ರೆ.
ಅದಾಕಲ್ ಪೈಪ್ ಬೇಕಾಗಲ್ಲ, ಮೇಸ್ಕೆ ಹಾಕೋಬೇಕು.
Guru Guru
ಇದು ಯಾವ ನೀರೆಲ್ಲ ಇದು ಬರುತ್ತೆ
ಆ ನೀರು ಈ ಸೀಟ್ನಾಗ ಬೀಳ್ತದೆ, ಈ ಸೀಟಿಂದ ಮುಂದಕ್ಕೆ ಬರ್ತದೆ.
ಗುರು ಬ್ರಹ್ಮ ಗುರು ವಿಷ್ಣು ಎಲ್ಲ ಇವಾಗ ನಿಂತ್ಕೊಂಡಂಗೆ ಗೊತ್ತಾವೆ.
ಏನಾದ್ರು ಒಂಚೂರು ಸೀಟು ಆರೆಂಟನ್ ಹಾಕೋಬೇಕು.
ಹ್ಮ್ ಸೀಟು ಈ ತಳ್ತೀವಲ್ವಾ,
ಅಷ್ಟ್. ಹ್ಞೂ ಹ್ಞೂ ಹೇಳು.
Guru Vishnu.
ಎಡ್ಜಿಗೆ ಹಾಕೋಬೇಕು, ಮೇಕೆ ಇಟ್ಕೋಬೇಕು, ಮೇಲ್ಗಡೆ ಸಜ್ಜೆ ಲೆವೆಲ್ಗೆ ಇಟ್ಕೋಬೇಕು.
ಹ್ಞೂ ಹಾಂ
Guru Vishnu.
ಹ್ಞೂ.
ಸೀಟ್ನ ಮೇಕೆ ಎಳಿಬೇಕು, ಆ ನೀರು ಬಿಟ್ಟು ಸೀಟ್ ಮೇಕೆ ಬೀಳ್ಬೇಕು.
ಮಳೆ ಬರ್ತೈತೆ, ಮಳೆ ಬರ್ತೈತೆ.
ಹಂಗೆ
Guru Vishnu.
ಮಳೆ ಬರ್ತೈತಾ? ಸರಿ, ಬರಲಾ?
ಯಾವ ಮಾಡ್ಕೊಡ್ತೀರಲ್ಲ.
Guru.
ವಿಷ್ಣು
ಇಲ್ಲಾಂದ್ರೆ ಏನು ಬಗ್ಲಲ್ಲ ಬಾಯಿಗೆ. ಹ್ಮ್.
ಅವಾಗ ಎಷ್ಟೋ ನೀರು ಅವಾಯ್ಡ್ ಆಗುತ್ತೆ.
ಚಪ್ಪಲಿ ಹಾಕೊಂಬತ್ತೀನಿ ಇರು ನಾನು.
ಹ್ಮ್.
ಕಾಯಲ್ಲ ಆಯ್ತಾ?
ಇರುತ್ತೆ. ಶೀಟ್ ಏನ್ ಎತ್ತ ಚಾನ್ಸ್ ಇರಲ್ಲ, ಯಾಕೆಂದ್ರೆ ಗಾಳಿ ಏನು ಹೆವಿ ಗಾಳಿ ಬರಲ್ಲ ಇಲ್ಲಿ.
ಎತ್ತಿ ಹಂಗೆ ಎತ್ ಬರ್ತೈತೆ, ಎತ್ತಂಗಿಲ್ಲ ಎತ್ತಂಗಿಲ್ಲ.
ಹ್ಮ್. ಅಂತ ನಮ್ ಸೀಟ್ ಕೂಡ ಕಮ್ಮಿ.
ಈ ಲೆವೆಲ್ ಗೊತ್ತವನ ಸೀಟ್ ಹಂಗೂ ಒಂದೂವರೆ ಅಡಿ ಮುಂದಕ್ಕೆ, ಒಂದು ಅಡಿ ಆದ್ರೂ ಮುಂದಕ್ಕೆ ಬಿಡಿಸ್ಲೇಬೇಕಾಗುತ್ತೆ.
ಹ್ಞೂ, ಅಲ್ಲೇ ಹೇಳ್ತಾರೆ.
ಬಿದ್ಯಾ?
ಹಾ, ಎಲ್ಲಿ ಬರ್ತದೆ ನೋಡೋಣ.
ಉರು
ಕರಂಡಿ ತಗೊಂಡ್.
ಚರಂಡಿ ಕಡೆ ಹೋದೆ.
ಹ್ಮ್, ಈಗ ಅದಕ್ಕೆ ತಾಟ ಹಾಕ್ತೀರಿ, ಯಾಕೆ ಬರ್ತಾವೆ ಯಾವ್ದಾರು ಬರ.
ಓಂ ಹೇಳು. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಅಪ್ಪ, ಬಾಯ್.
ಮಲಿಕ ಬೀಗ ಹಾಕಿ ಮಲಿಕಂತೀನಿ ಏನಾಗತ್ತೆ.
ಎಲ್ಲ ಬೇರೆ ಕಡೆ ಮಾಡ್ಕೊಂಡ್ಬರ.
ಆಯ್ತು ಹೋಗಪ್ಪ.
ಮಾಡ್ತೇನೆ ನೋಡಿ ಸ್ವಲ್ಪ ಮುಂದೆ.
ನಾನು ಹೋಗ್ತೀನಿ ಮರಕ್ಕೆ.
ಓಂ
ಓಂ
ಅಸತೋಮ ಸದ್ಗಮಯ,
ಮಾಡ್ತೀರ ಈಗ ಬಂದ ಬರ್ತೈತೆ.
ಹಾಂ, ಆಯ್ತಮ್ಮ.
ಯಾವೆಲ್ಲ ಯಾವ.
ಗಾಳಿ
ಬಾಯ್.
ಮುಂದೆ ನೋಡು, ಗಾಡಿ ಓಡ್ಸೋರು.
ಗಾಳಿ ಅವ್ರು.
ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ.
ತಮಸೋಮ
ತಮಸೋಮ
ಜ್ಯೋತಿರ್ಗಮಯ.
ಜ್ಯೋತಿರ್ಗಮಯ.
ಓಂ
ಓಂ ಶಾಂತಿ
ಶಾಂತಿ ಶಾಂತಿ ಶಾಂತಿ.
ಶಾಂತಿ.
ಗುರು ಬ್ರಹ್ಮ
ಬ್ರಹ್ಮ
ಗುರು ವಿಷ್ಣು
ಗುರು ವಿಷ್ಣು
ಗುರುದೇವೋ
ಗುರುದೇವೋ
ಗುರುವೇ ನಮಃ. ತಸ್ಮೈ ಶ್ರೀ
ತಸ್ಮೈ
ಗುರುವೇ ನಮಃ.
ನಮಃ. ಸರಸ್ವತಿ ಓಂ
ಓಂ ಸರಸ್ವತಿಯಾಯ ನಮಃ.
ನಮಃ.
ತುಳಿಯಲೆ ಕಾಲ್ ಮೇಲೆ ಕುತ್ಕೊಂಡ್ಬಿಟ್ಟಿದ್ಯಾ? ಏಕೋ ಕಾಲ್ ಅದ್ರ ಮೇಲೆ.
ಹ್ಮ್
ಏನು ಇದು ಜಾಸ್ತಿ ಬೇಡ ಅಂತ ಸೀಟ್ ನಾವು ಮುಂದಕ್ಕೆ ಬಿಡ್ಕೊಳ್ಳೋದು ಒಂಚೂರು.
ನಾನು ಎಲ್ಲ ಅಲ್ಲಾಡುತ್ತೆ.
ಇದು ಯಾಕೆ ತಲೆ ಐತಲ್ಲ, ಮೂರಡಿ ಪಾ ಸೀಟ್ ತಂದ್ಬಿಟ್ರೆ ಏತ ಮನ್ಗ ಇದು ಮಾಡ್ಬೋದಲ್ಲ.
ಬಾಯ್ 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 ಆಂಟಿ ಬಾಯ್, ಆಂಟಿ ಬಾಯ್ ಮಾಡುವ
ಹ್ಞೂ ಆಯಿತು. ಅಲ್ವಾ? ಅರ್ಧ ಅಡಿ ಒಳಗೆ ಹೋಗ್ಬಿಟ್ಟು ಮೂರಡಿ ನಾವು
ಮಾಡುವ. ನಾನು ಹೋಗ್ತಾ ಇಲ್ವಾ ಇಲ್ಲಿ ನಾನು
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ.
ಅಮ್ಮ ಕಳೆ
ತಿಳ್ಕೊಂತಿದ್ದೀರಿ ನೀನ್ ಹೇಳು ಅದಕ್ಕೆ.
ಗುರು ವಿಷ್ಣು
ಇನ್ನೇನೇನು ಹೇಳ್ಕೊಟ್ಟವ್ರೆ?
ಮೇಲೆ ಗೊತ್ತಿಲ್ಲ.
ಹ
ಗುರು ವಿಷ್ಣು
ಗುರುವೇ ನಮಃ. ಗುರು ಸಾಕ್ಷಾತ್.
ಅವ್ರು ನೋಡ್ತೀನಿ.
ಹ್ಞೂ ನೋಡಿ ಅಂತ ಹೇಳು. ಗುರು ಸಾಕ್ಷಾತ್ ಪರಬ್ರಹ್ಮ
ಬರಹಮ್ಮನಿಗೆ ಊಟ ಯಾರನ್ನು ಊಟ ಬಿಡ್ತಾರೆ.
ಗುರುವೇ ಗುರುವೇ ನಮಃ. ಇದು ಊಟ ಮಾಡುವಾಗ ಹೇಳ್ಕೊಡ್ತಾರಾ? ಅಸತೋಮ
ಸೋಮ
ಸದ್ಗಮಯ
ಸತ್ಯಮಯ
ತಮಸು ತಮಸೋಮ ಜ್ಯೋತಿರ್ಗಮಯ.
ತಮಸೋಮ ಜ್ಯೋತಿರ್ಗಮಯ.
ಓಂ
ಓಂ
ಶಾಂತಿ
ಅವನು ತಂದ್ಬಿಟ್ಟು ನಿಲ್ಸ್ತೀನಿ
ಶಾಂತಿ
ಶಾಂತಿ.
ಹಂಗೆ.
ಶಾಂತಿ. Aunty aunty
ಇಲ್ಲಿಂದ ತಂದು
ಶ
aunty bye aunty
ಕೆಳಕಿದ್ದೆ.
ಹಗ್ಲೆಲ್ಲ ಹೇಳ್ಬಾರ್ದು, ಒಂದ್ಸಲ ಹೇಳ್ಬೇಕು.
bye aunty bye aunty bye bye.
ನೋಡ್ ಗಾಡಿ ಎತ್ತೋತಾಯ್ತು ನಿಂದು,
ಅಯ್ಯೋ ಅಯ್ಯೋ.
ಅದಕ್ಕೆ ಹಗ್ಲೆಲ್ಲ ಹೇಳ್ಬಾರ್ದು.
ನಾನು ಗಾಡಿ ಹೋಗ್ತಾ ಇದ್ರೆ ನಾನು ಹತ್ತಿಸ್ಕೊಂತೀನಿ.
ಈಗ ಬಂದು ಕೆಳಗೆ ಬಿಡೋಣ.
ಹತ್ತೋತಾಯ್ತು ಗಾಡಿ, ಹತ್ತಿರ್ಗಸ್ಕಂತೀಯ?
ಇಲ್ಲ ಇಲ್ಲೇ ಕೆಳಗೆ ಬಿಡೋಣ, ಇಲ್ಲ ಕೆಳಗೆ ಬಿಡೋಣ.
ಕಿತ್ತೋತಾಯ್ತೆ ನೋಡಿ, ಹತ್ತೋತಾಯ್ತು ಗಾಡಿ. ಓಡ್ಸು ಇವಾಗ, ಕಾಲ್ ತೊಳಿಬೇಕು
ತುಡಿಲ್ಲ.
ಮತ್ತೆ. ಅಮ್ಮ ನಾನು ತೊಳ್ತಾ ಇದ್ದೀನಿ, ಓತಿಲ್ಲ ಅದು. ಅಮ್ಮ ನೋಡು, ಅಮ್ಮ ಓತಿಲ್ಲ. ತಳ್ಳು ತುಳಿ, ನೀನ್ ತುಳಿದ್ರು ಯಾಕೋ ಸ್ಟ್ರಕ್ ಆಗ್ಬಿಡ್ತು ಕಣೆ.
ಇಲ್ಲಿ ಇಲ್ಲಿದ್ದೀನಿ ಇಲ್ಲಿ.
ಯಾಕೆ? ತೋರ್ಸು ಕಾಲ ಅದಕ್ಕೆ, ತೋರ್ಸು ಹೇಳು, ತಳ್ತೀನಿ.
ಇಲ್ಲ ಇಲ್ಲ. ಸಜ್ಜಮಯ್ಯ ಈಕಿಗೋಸ್ಕರ
ಬಂತು ಬಂತು ಡಿಂಪನ, ಡಿಂಪನ ಒಳಗ್ ನಿಲ್ಸು, ಒಳಗ್ ನಿಲ್ಸು. ಏ ಅಮ್ಮಯ್ಯ ಒಳಗ್ ನಿಲ್ಸು
ಇಲ್ಲ ಮಾಡ್ತೀನಿ ಸೋಮವಾರ. ಏನಿಲ್ಲ, ಪೈಪ್ ಐತೆ, ಅದಕ್ಕೆ ಒಂದು ಕಾಲ ತಂದ್ಬಿಟ್ಟು ಒಂದು ಎಲ್ಬ ತಂದು ಬಿಟ್ಬಿಟ್ಟು ಮುಗೀತಪ್ಪ.
ಬಿಡು,
ಆ ಕಡೆಗೆ ಬಿಡುವ
ಇಲ್ಲಿ ಬಿಡ್ತೀರಲ್ಲ ನಮ್ಮ ಇದಕ್ಕೇನೆ
ತೆಗಿ ಗೇಟ್.
ಎಲ್ಲಿ ಬೇಕಾದ್ರೆ.
ಅಣ್ಣ, ಇಲ್ಲಿ ಗ್ಯಾಪ್ ಐತೆ ಬಾಣ ಇಲ್ಲಿ. ಇಲ್ಲಿ
ನಾನು ಕುಕ್ಕೊಳ್ಳ, ನಾನು ಕುಕ್ಕೊಂಡಿರಲ್ಲ ಅದು.
ನೀರು ಹಾಕ್ಬೇಕು.
ಗುರು ಬ್ರಹ್ಮ
ಐತಲ್ಲ.
ಗುರು ವಿಷ್ಣು. ಅಯ್ಯೋ ಸುಮ್ಮನೆ ಹಿಡ್ಕಂತೀನಿ. ಬಾ ಬಿದ್ಗಿದ್ಯಾ ಅಲ್ಲೋಡ ತಟ್ಟಾಡೋದು.
ಬಿಡ್ರಿ.
ಎಲ್ಲ ಬಿಡೋ
ಬೇಕಾ ದುಂಡಿನೆಲ್ಲ ತಗೊಳ್ರಿ, ಆ ದುಂಡಿನೆಲ್ಲ ತಗೊಂಬ.
ಅಮ್ಮ ಅನ್ನ ಕೊಡು,
ಸೋಮವಾರ ಪ್ಲಾನ್ ಮಾಡೋಣ, ಸೋಮವಾರ
ಓ ಬಿಡು ಬಿಡು ಬಿಡು, ನಿಂದಾಗಲ್ಲ.
ಸೋಮವಾರ ನಾಲ್ಕು
ಅನ್ನ ಕೊಡು.
ಬಾ
ಬೇಡ ಬೇಡ
ಅಣ್ಣ,
ಮತ್ತೆ ಬೈ ಕೊಡ್ತೀನಿ.
ಮಧ್ಯಾಹ್ನ
ಬೇಡ.
ಮತ್ತೆ ಏನ್ ಸುಮ್ಮನೆ ತಮಾಷೆ ಮಾಡ್ತಿದೀಯ ನೀನು? ಬಾ ಮಲ್ಕ ಬಾ, ನಿದ್ದೆ ಬಂದೈತೆ.
ಮಧ್ಯಾಹ್ನ ಮಂಗಳ ಮಾಡೋಣ.
ಮಾಡ್ಕೊಳಲ್ಲ ಮಾಡ್ಕೊಳಲ್ಲ.
ಇಲ್ಲೇ ಕುಂಡ್ರೆ ತಳ್ಳಿ ಬರ್ತೀನಿ.
ಈ ಕಡೆ ನಾನು ಒಬ್ಬೊಬ್ಬರು ಮೊದಲು ಹೇಳಿದ್ವಿ, ಬೆಳಗ್ಗೆ ಸಾಯಂಕಾಲ ಕೂಲಿ ಕೊಟ್ಟು
ಎಲ್ಲಿ ಇಲ್ಲಿ ಕುಂದಿರ್ತಾ ಇದೆ.
ಇಲ್ಲೊಬ್ರು ಅಲ್ಲೊಬ್ರು ಅಲ್ಲೊಬ್ರು ಮೂರು ಸಾವಿರ ಕುಡಿತ ಒಂದೇ
ಶೋ. ಏ ಒಣ್ಣೆಕೆತ ಎಲ್ಲೈತಮ್ಮ? ಆಗ ಬಂತು ಬಂತು ಬಂತು, ಒಣ್ಣೆಕೆತ ಬಂತೆ.
ಬಿಡು ಬಿಡು ಬಿಡು. ಎಲ್ಲಿ?
ಅಯ್ಯೋ ಬಿಡ,
ಆ ಕಡೆ ಕಿಕ್ಕವ್ರಿ.
ಏನ್ ನಿಮ್ ತಮ್ಮಾರ ಮಾಡಿರೋದ ಕಂದು?
ಪ್ಲಂಬಿಂಗ್.
ನಿದ್ದೆ ಬಂದೈತ್, ಮಲ್ಕೊಬೇಕು ತಾನೇ ಡಿಂಪು ನೀನು? ಅಲ್ಲೇ ಇಕ್ಕಿಸ್ಕ.
ಹ್ಮ್.
ಹಾಕೊಟ್ಬಿಡಪ್ಪಿ ಐದು ನಿಮಿಷ. ಸೌಂಡ್ ಕಡಿಮೆ ಇಕ್ಕು.
ಬೀಳದಾಗ ಹಾಕ್ತೇನೆ.
ಓ, ಹಾಕ್ಕೊಡು.
ಕನೆಕ್ಟ್ ಮಾಡಿದ್ಯಾ?
ಹ್ಞೂ, ಕನೆಕ್ಟ್ ಆಗೇ ಐತಿ.
ಅಮ್ಮ, ನೀನ್ ತಲೆ ಮನೆ ಐತೆ, ಹಾಕ ಮನಿಕ.
ಹ್ಮ್.
ಅಯ್ಯ, ನಾನು ಆಫ್ ಮಾಡ್ಬೇಕಂತ ಮತ್ತೆ.